ಕಲ್ಯಾಣ ಕರ್ನಾಟಕ ಕೋಗಿಲೆ ಗ್ರ್ಯಾಂಡ್ ಫಿನಾಲೆಯು ಕರ್ನಾಟಕ ಸಂಘಟನೆ ವೇದಿಕೆ ವತಿಯಿಂದ ಗುರುಬಂಡಿ ನೇತೃತ್ವದಲ್ಲಿ ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕನ್ನಡ ಹಬ್ಬ ಆಚರಣೆ ಮಾಡಲಾಯಿತು. ಬ್ಯೂರೋ ರಿಪೋರ್ಟ್ ಚಂದ್ರಶೇಖರ್ ಕಲಬುರ್ಗಿ.
ಅಂತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕ ಕೋಗಿಲೆ ಅಂತಕ್ಕಂಥ ಸೀಸನ್ ತ್ರೀ ಗ್ರ್ಯಾಂಡ್ ಫೈನಲ್ಲಿ ಇಂದು ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯರುವಂಥ ಗುರು ಶಾಂತಲಿಂಗ ರಾಜಪ್ಪ ಅವರ ಪಾದಗಳಲ್ಲಿ ಕೂಡ ನಮಸ್ಕರಿಸಿ, ಈ ಕಾರ್ಯಕ್ರಮ ಸಂಸ್ಥಾಪಕರು ರಾಜ್ಯ ಅಧ್ಯಕ್ಷರಾದಂಥ ಕರ್ನಾಟಕ ಸಂಘಟನಾ ವೇದಿಕೆಯ ಹಾಗೂ ಚಲನಚಿತ್ರ ನಿರ್ಮಾಪಕರಂಥ ಗುರು ಬಂಡಿ ಅಣ್ಣವರೇ, ಖ್ಯಾತ ನಟರು ಆಗಮಿಸಿದಂಥ ತ್ರಿವಿಕ್ರಮ್ ಅವರೇ, ಖ್ಯಾತ ಗಾಯಕರು ಆಗಮಿಸಿದಂಥ ಸದಸ್ಯರು ಇಂದು ನಾಗರಾಜ್ ಅವರೇ, ಈ ಕಾರ್ಯಕ್ರಮದಲ್ಲಿ ಅನೇಕ ಗ್ರಾಮಗಳಿಂದ ಎಲ್ಲ ಸೋದರರು ಮತ್ತು ಸೋದರಿಯರು ತಾವೆಲ್ಲ ಕಾರ್ಯಕ್ರಮ ಆಗಮಿಸಿ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳುತ್ತಾ, ಗುರು ಬಂಡಿಯವರು ನನ್ನ ಅನಿಸ್ತಾ ವರ್ಷದಲ್ಲಿ ಎರಡು ಮೂರು ಕಾರ್ಯಕ್ರಮ ಅವ್ರು ಮಾಡ್ತಾನೆ ಇರ್ತಾರೆ. ಇಲ್ಲಿ ಇಂಥವರೇ ಬರಬೇಕು, ಅವರೇ ಬರಬೇಕು ಅಂತಕ್ಕಂಥ ವಿಷಯ ಇಲ್ಲದೆ ಜನರು ಒಂದು ವಿಶ್ವಾಸ ಗಳಿಸಿ ಸಣ್ಣ ಕಾರ್ಯಕ್ರಮ ಇರಲಿ, ದೊಡ್ಡ ಕಾರ್ಯಕ್ರಮ ಇರಲಿ, ಯಾರು ಬರಲಿ ಬಿಡಲಿ, ಆದರೆ ಇಲ್ಲಿ ಬಂದಂಥ ತಮ್ಮೆಲ್ಲರೂ ಜನರ ವಿಶ್ವಾಸ ಗಳಿಸಿ ಕಾರ್ಯಕ್ರಮದಲ್ಲಿ ಕೂಡ ಮುಂದುವರಿಸ್ಕೊತ ಬಂದಿದ್ದಾರೆ. ತಮ್ಮೆಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಅವ್ರ ಮೇಲೆ ಹೀಗೆ ಇರಲಿ ಅಂತಕ್ಕಂಥದ್ದು ಕೂಡ ನಾನು ಕೂಡ ವಿಶೇಷವಾಗಿ ತಮ್ಮೆಲ್ಲರೂ ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನನಗೆ ಎರಡು ಮೂರು ಕಾರ್ಯಕ್ರಮ ಇರೋದ್ರಿಂದ, ನಾನು ಬೇರೆ ಬೇರೆ ಕಡೆ ಹೋಗೋದಿರೋದ್ರಿಂದ ಅದಕ್ಕೆ ನಾನು ಸ್ವಲ್ಪ ಜಲ್ದಿನೇ ಬಂದು ಹೋಗ್ತೀನಿ ಅಂತಕ್ಕಂಥ ಕೂಡ ಅವ್ರಿಗೆ ಹೇಳಿದೆ. ಆಮೇಲೆ ಬಂದು ಉದ್ಘಾಟನೆ ಮಾಡೋಣ ಅಂತ ಕೂಡ ನನಗೆ ಹೇಳಿದರು. ಅವ್ರ ಜೊತೆಯಲ್ಲಿ ನಾವು ಯಾವತ್ತೂ ಕೂಡ ಹಿಂದೂ ಇದ್ದೀವಿ, ಈಗಲೂ ಅವ್ರ ಜೊತೆಯಾಗಿ ಇರ್ತೀವಿ. ನಾವೆಲ್ಲರೂ ಕೂಡ ನನಗೆ ಅನ್ನಿಸ್ತಾ ಎಲ್ಲರೂ ಒಳ್ಳೆಯ ಒಂದು ಕಾರ್ಯಕ್ರಮ ನೋಡೋಕ್ಕೋಸ್ಕರ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಿ. ಯಾಕಂದ್ರೆ ನಾವೆಲ್ಲ ರಾಜಕೀಯ ಮಂದಿ ಬಂದೇವಪ್ಪ ಅಂದ್ರೆ ಎಲ್ಲ ಎಲ್ಲ ಕಡೆ ದಿನನಿತ್ಯ ಬೆಳಗ್ಗೆ ಕೂಡ ಗಡಬಡೆ ಇರ್ತದೆ, ಯಾವತ್ತೂ ಕೂಡ ಶಾಂತ ರೀತಿಯಲ್ಲಿ ಕೂಡ್ಲಿಕ್ಕೆ ಆಗೋದಿಲ್ಲ.
ಅದಕ್ಕೆ ನಮಗೋಸ್ಕರ ಯಾವುದು ಗಡ್ಬಡ್ ಮಾಡ್ತಕ್ಕಂಥದ್ದಿಲ್ಲ. ತಾವೆಲ್ಲರೂ ಕೂಡ ಹೆಚ್ಚಿನ ಜನಸಂಖ್ಯೆಯಲ್ಲಿ ಆಗಮಿಸಿದಿರಿ. ತಾವೆಲ್ಲ ರೀತಿ ಒಳ್ಳೆಯ ರೀತಿಯಲ್ಲಿ ಕುಂತಿ ಕಾರ್ಯಕ್ರಮ ಕೂಡ ಕಂಪ್ಲೀಟಾಗಿ ನೋಡಿ ಅವ್ರಿಗೆ ನಮ್ಮ ಆಶೀರ್ವಾದ ಇರಲಿ ಅಂತಕ್ಕಂಥದ್ದು ಕೂಡ ಇನ್ನೊಂದು ಸರ್ತಿ ತಮ್ಮೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮದಲ್ಲಿ ಯಾಕೆ ಅನೇಕ ಮುದ್ದು ಮಕ್ಕಳು ಕೂಡ ಮೇಲ್ಗಡೆ ಬಂದು ಕುಂತಿದ್ದಾರೆ. ಇನ್ನೂ ಕೂಡ ಬ್ಯಾಕಿನ ಟೈಮ್ ಭಾಳ ಆಗಿಲ್ಲ, ಇನ್ನು ಈಗ ಬರೋದಾಗಿದೆ. ಸ್ಯಾಟರ್ಡೆ ಇರೋದ್ರಿಂದ ಒಂದೂವರೆ ಆದಮೇಲೆ ಎಲ್ಲರೂ ಕೂಡ ಭಾಗವಹಿಸ್ತಕ್ಕಂಥ ಕೆಲಸ ಆಗ್ತದೆ ಅಂತಕ್ಕಂಥ ಕೂಡ ತಮ್ಮೆಲ್ಲರಿಗೆ ಹೇಳಿ, ಈ ಕಾರ್ಯಕ್ರಮದಲ್ಲಿ ಕೂಡ ನನಗೂ ಕರೆಸಿ ನಾಲ್ಕು ಮಾತ್ರ ಅವಕಾಶ ಕೊಟ್ಟಂಥ ವೇದಿಕೆಯಿಂದ ಪೂಜೆಗಳ ಪಾದಗಳಲ್ಲಿ ಒಂದು ನನ್ನ ಎರಡು ಮಾತು ಮುಗಿಸ್ತೀನಿ.
ಅದಕ್ಕೆ ಅನಿವಾರ್ಯ, ಅದಕ್ಕೆ ತಪ್ಪು ತಿಳ್ಕೊಬೇಡ್ರಿ ತಾವೆಲ್ಲರೂ. ಏನು ಇವತ್ತು ಗುಲ್ಬರ್ಗ ನಗರದ ಮಧ್ಯ ಭಾಗದಲ್ಲಿರುವ ಕರ್ನಾಟಕ ಸಂಘಟನಾ ವೇದಿಕೆ ನೋಂದಣಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಗುರುರಾಜ್ ಬಂಡಿಯವರ ನೇತೃತ್ವದಲ್ಲಿ ಇವತ್ತು ಕನ್ನಡ ಹಬ್ಬ ಸಾಂಸ್ಕೃತಿಕ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿದ ಜೇವರ್ಗಿ ಶ್ರೀಗಳ ಪಾದಕ್ಕೆ ನಮಸ್ಕರಿಸಿ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಖ್ಯಾತ ನಟರಾದ ತ್ರಿವಿಕ್ರಮ್ರವರು ಹಾಗೂ ಜ್ಯೋತಿ ಬೆಳಗಿಸುವ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ತಾಯಿಯವರಾದ ಶ್ರೀಮತಿ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರವರು ಹಾಗೂ ಇನ್ನೊಬ್ಬ ಮುಖ್ಯ ಅತಿಥಿಗಳಾದ ಬೆಂಗಳೂರಿನಿಂದ ಬಂದಂಥ ಶ್ರೀಮತಿ ಇಂದು ನಾಗರಾಜ್ ಅವರು ಹಾಗೂ ಸಾಕಷ್ಟು ಇವತ್ತು ಎಸ್ ವಿ ಕಾಮರೆಡ್ಡಿಯವರು ಹಾಗೂ ಮಂಜುನಾಥ್ ಕಾಳೆಯವರು, ಬಸವನಗೌಡರು ಹಾಗೂ ಏನು ನಮ್ಮ ವರ್ಷ ಏನು ಕರ್ನಾಟಕ ರಾಜ್ಯೋತ್ಸವ ಅಂದರೆ ಒಂದು ದೊಡ್ಡ ಹಬ್ಬದ ವಾತಾವರಣ ಅವ್ರು ಮಾಡಿಸ್ತಾರೆ. ಇವತ್ತು ಇಡೀ ರಂಗಮಂದಿರ ಇವತ್ತು ಪೂರಾ ಫುಲ್ ಆಗಿದೆ. ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ, ಬಹಳ ಶ್ರದ್ಧೆ ನಿಷ್ಠೆ ಇರುವಂಥ ವ್ಯಕ್ತಿ ಗುರುರಾಜ್ ಬಂಡಿಯವರು. ಬಹಳ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾರೆ. ವರ್ಷದಲ್ಲಿ ಎರಡು ಮೂರು ಕಾರ್ಯಕ್ರಮ ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡ್ತಾರೆ. ಇದರಲ್ಲಿ ಯಾವುದೂ ಸ್ವಾರ್ಥ ಇಲ್ಲ. ಏನೇ ಮಾಡಬೇಕಾದ್ರೂ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ಒಳ್ಳೆಯ ಒಂದು ಶಾಂತಿ ನೆಮ್ಮದಿ ಕೊಡಬೇಕು ಅಂಥೇಳಿ ಇವತ್ತು ಅವರು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾರೆ. ಹಾಗೂ ಕರ್ನಾಟಕ ರಾಜ್ಯೋತ್ಸವ ಈ ಕಾರ್ಯಕ್ರಮ ಎಲ್ಲರಿಗೂ ಬೇಕು. ಕನ್ನಡ ಉಳಿಸೋಣ, ಕನ್ನಡ ಬೆಳೆಸೋಣ, ನಾವೆಲ್ಲರೂ ಸೇರಿ. ಏನೊಂದು ಇವತ್ತು ಬಹಳ ಕನ್ನಡ ಹೆಮ್ಮರವಾಗಿ ಬೆಳೆಯಬೇಕು, ಇನ್ನೂ ಬೆಳೆ ಬೆಳೆದಿದೆ ಹಾಗೂ ಇನ್ನೂ ಬೆಳಿಬೇಕು ಕನ್ನಡ. ನಾವೆಲ್ಲರೂ ಸೇರಿ ಒಂದು ಕನ್ನಡ ಹೆಚ್ಚಿನ ರೀತಿಯಿಂದ ಒಂದು ಹೆಮ್ಮರವಾಗಿ ನಾವೆಲ್ಲರೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಮೂಲಕ ಹೆಚ್ಚಿನ ಶಕ್ತಿಯುತವಾಗಿ ನಾವೆಲ್ಲರೂ ಸೇರಿ ಒಂದು ಕನ್ನಡ ಬೆಳೆಸೋಣ. ಹಾಗೂ ಈ ಕಾರ್ಯಕ್ರಮ ಗುರುರಾಜ್ ಬಂಡಿಯವರು ಬಹಳ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಾವು ಇಲ್ಲೇ ಗುಲ್ಬರ್ಗದಲ್ಲಿ ಇದ್ದಿದ್ದೇವೆ. ಇಲ್ಲೇ ಒಂದು ಕಿಲೋಮೀಟರ್, ಎರಡು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ದಲ್ಲಿ ನಾವು ಬಂದಿದ್ದೇವೆ. ನಾವೆಲ್ಲರೂ ವೇದಿಕೆ ಮೇಲೆ ಹಾಗೂ ಬೆಂಗಳೂರಿಂದ ಬಂದಂಥ ಏನು ತ್ರಿ ವಿಕ್ರಮ್ರವರು ಹಾಗೂ ಹಿಂದೂ ನಾಗರಾಜ್ ಅವರು, ಅವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ನಾವೆಲ್ಲರೂ ಗುಲ್ಬರ್ಗ ಜನತೆಯ ಪರವಾಗಿ ನಾವೆಲ್ಲರೂ ಅವರಿಗೆ ಧನ್ಯವಾದ ಹೇಳಬೇಕು. ಇವತ್ತು ಆರ್ನೂರು ಕಿಲೋಮೀಟರ್ಲಿಂದ ಅವ್ರು ಬಂದಿದ್ದಾರೆ ಅಂತಂದ್ರೆ ಭಾಳ ನಮಗೆ ಹೆಮ್ಮೆ ಅನಿಸ್ತದೆ. ಹಾಗೂ ಗುರುರಾಜ್ ಬಂಡಿಯವರ ಮೇಲಿರುವಂಥ ಅಭಿಮಾನದಿಂದ ಅವರು ಇವತ್ತು ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದಿದ್ದಾರೆ. ಅವರು ಎಲ್ಲರ ನಾವು ಗುಲ್ಬರ್ಗ ಜಿಲ್ಲೆಯ ಪರವಾಗಿ ನಾನು.